ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಗೋಲ್ಡನ್ ಪೇಂಟ್ ಮಾಡಿದ್ದಾರೆ. ಏನ್ ರೀಸೆಂಟಾಗಿ ಮಾಡಿರೋದು ಇದೆಲ್ಲ ಪೇಂಟ್ಗಳು? ಇಲ್ಲ ಏನ್ರಿ, ಇಲ್ಲಿ ನೋಡಿ, ಎಲ್ಲ ಗೋಲ್ಡ್ ಪೇಂಟ್ ಮಾಡಿದ್ದಾರೆ ಹೊಸ್ದಾಗಿ. ಏನ್ ಜಾತ್ರೆ ಇದೆಯಾ ಗೊತ್ತಿಲ್ಲ. ಎಲ್ಲ ಕಡೆ ಗೋಲ್ಡ್ ಪೇಂಟ್ ಮಾಡಿದ್ದಾರೆ, ರೀಸೆಂಟ್ ಆಗಿ ಅನ್ನಿಸ್ತಾ ಇದೆ, ಚೆನ್ನಾಗಿದೆ. ಬೇಟೆ ಲಕ್ಷ್ಮೀ ನರಸಿಂಹಸ್ವಾಮಿ ಮೂಗೂರು ದೇವಸ್ಥಾನ ಇದು ನೋಡಿ. ಇದು ಸಾವಿರ ವರ್ಷಗಳ ಹಿಂದಿನ ಟೆಂಪಲ್ ಅಂತ ಹೇಳಿದ್ರು ಈಗ ಪ್ರಭುಜಿ. ಸಾವಿರ ವರ್ಷಗಳ ಹಿಂದಿಂದು ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಇವಾಗ ರಿನೋವೇಟ್ ಮಾಡಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ, ಗೋಲ್ಡ್ ಪೇಂಟ್ ಮಾಡಿದ್ದಾರೆ. ಎಲ್ಲ ಕಡೆನೂ ಚೆನ್ನಾಗಿದೆ. ಟೆಂಪಲ್ ಸುತ್ತಲೂ ಕೂಡ ನೀಟಾಗಿ ಮಾಡಿದ್ದಾರೆ. ಇಲ್ಲೇನು ಪೇಂಟ್ ನಡೀತಾ ಇದೆ ಅಂತ ಕಾಣುತ್ತೆ. ಇಲ್ಲೆಲ್ಲ ನೆಟ್ಗಳು ಬೇರೆ ಹಾಕಿದ್ದಾರೆ. ಒಂದು ಪ್ರದಕ್ಷಿಣೆ ಹಾಕ್ಬಿಡೋಣ. ಪ್ರದಕ್ಷಿಣೆ ಹಾಕೊಂಡು ಅದೇ ಎಲ್ಲ ನಡೀತಾ ಇದೆ ಅಂತ ಕಾಣುತ್ತೆ. ಎಲ್ಲ ಕೆಳಗಡೆ ಎಲ್ಲ ಬಹಳ ಕಲ್ಲು ಇದು ಎಲ್ಲ ಬಿದ್ದಿದೆ. ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು, ಚುಚ್ಚಿದ್ರೆ ಕಷ್ಟ ಆಗುತ್ತೆ ಬಹಳ. ನೋಡಿ, ಇಲ್ಲೂ ಕೂಡ ಭೂ ವರಹಸ್ವಾಮಿ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ರು ಇವಾಗ ಅಲ್ಲಿ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನಾವು ಕೂಡ ಹೋಗೋಣ. ಚೆನ್ನಾಗಿದೆ. ಭೂವರಹಸ್ವಾಮಿ ಬೇಟೆ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ನರಸಿಂಹಸ್ವಾಮಿ ನೋಡೋಣ ಬನ್ನಿ. ಹುಷಾರಾಗಿರ್ಬೇಕು. ಈಗ ಬಾಗಿಲು ತೆಗಿತಾ ಇದ್ದಾರೆ, ನೋಡೋಣ.
ನಾವು ಇದು ಗ್ರಾಮೀಣ.
ಬಹಳ ಬೀಗಗಳು ಹಾಕಿದ್ದಾರೆ, ತುಂಬಾ ತುಂಬಾ ಲಾಕ್ಗಳು ಓಪನ್ ಮಾಡ್ತಾ ಇದ್ದಾರೆ. ಅಷ್ಟು ಸುಲಭ ಅಲ್ಲ.
ಹೇರ್ ಸ್ಟೈಲ್ ಎಲ್ಲ.